ಹಲೋ ಗುರುವೇ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿಪ್ಪ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಿವತ್ತು ವಿಡಿಯೋ ಮಾಡ್ತಾರ ಇಂಟೆನ್ಷನ್ ಅಂದರೆ, ನೀವಾಗಲೇ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. I am at Mysore, ಮೈಸೂರಲ್ಲಿದ್ದೀನಿ. ಇದು ಬಂದು ಬೊಮ್ಮೇನಹಳ್ಳಿ ಅಂತ ಊರು. ಅಲ್ಲಿ ಒಂದು ಎಕರೆ ಅಷ್ಟು ಜಾಗ ತೊಗೊಂಡಿದ್ದಾರೆ ನಮ್ಮ ಅಣ್ಣವರು. ಆಲ್ರೆಡಿ ಒಂದು 2-3 ಇಯರ್ಸ್ ಮೇಲಾಯಿತು. 2-3 ಅಲ್ಲ, ಹಾಂ ಯಾ 3 ಇಯರ್ಸ್ ಮೇಲಾಗಿದೆ. 1 ಏಕರ್ ಅಷ್ಟು ಲ್ಯಾಂಡು ನೋಡ್ತಾ ಇದ್ದೀರಾ. ಇಲ್ಲಿ ಯಾವ್ಯಾವ ಗಿಡ ನೆಟ್ಟಿದ್ದೀವಿ ಅಂದರೆ, ಆ್ಯಕ್ಚುಲಿ ಇದು ಮರ, ಯಾವ್ಯಾವ ಮರ ನೆಟ್ಟಿದ್ದೀವಿ ಅಂದರೆ, ಇದು ನೋಡ್ತಾ ಇರ್ಬೋದು ಟೀಕು. ಇದೆಲ್ಲ ಎಲ್ ಟೈಪು ಟೀಕ್ ಹಾಕಿದ್ದೀವಿ. ಈ ಕಡೆ ಅಷ್ಟು ಆ ಕಡೆ ಅಷ್ಟು ಎಲ್ ಟೈಪ್ ಟೀಕ್ ಹಾಕಿದ್ದೀವಿ. ಮತ್ತು ಇದು ನೋಡ್ತಾ ಇರ್ಬೋದು ಮಹೋಗನಿ ವುಡ್ಡು. ಮತ್ತು ಇನ್ನೊಂದು ನೋಡಿ, ಇದು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲ ಚಿಕ್ಕ ವಯಸ್ಸಲ್ಲಿ ಇದು ಏನದು ಬಾದಾಮಿ ಬಾದಾಮಿ ಅಂತ ತಿಂತಾ ಇದ್ವಲ್ಲ, ಅದೇ ಮರ ಇದು. ಇದು ಮಹೋಗನಿನೇ. ಇದು ಇದ್ರ ಹೆಸರೇನೋ ಹೇಳಿದ್ರು, ಮರ್ತೋಯ್ತು, ಹೇಳ್ತೀನಿ. ಸೊ ನೀವು ನಿಮ್ಮ ಮುಂದೆ ಇದೆ, ಏನು ಗೆಸ್ ಮಾಡಿ ನೋಡೋಣ. This is sandalwood guys. Sandalwood ನೋಡ್ತಾ ಇರ್ಬೋದು. ಇಲ್ಲಿ ಆಲ್ರೆಡಿ 300+ ಮರಗಳಿದ್ದಾವೆ. ಅದರಲ್ಲಿ ಅರ್ಧಕ್ಕರ್ಧ ಟೀಕೆ ಇದೆ, ಸಾರಿ ಟೀಕ್ ಅಲ್ಲ, ಸ್ಯಾಂಡಲ್ವುಡ್ ಇದೆ. ಸ್ಯಾಂಡಲ್ವುಡ್ ಜೊತೆಗೆ ಇದು ಅದರ ಕಂಪನಿ ಕೊಡಕ್ಕೆ ಅಂದ್ಬಿಟ್ಟು ಈಗ ಇದಾಕಿದ್ದೀವಿ, ಬೇವಿನ ಗಿಡ ಹಾಕಿದ್ದೀವಿ. ಸೊ ಇಷ್ಟೊತ್ತು 3 ಲೈನ್ಸ್ ಕಟಿಂಗ್ ಮಾಡಿದ್ವಿ. ಅಂದರೆ ಇದೆಲ್ಲ ಬೆಳೆದಿತ್ತಲ್ಲ, ವೇಸ್ಟ್ ಗಿಡಗಳೆಲ್ಲ ಬೆಳೆದಿದ್ದು, ಅದನ್ನೆಲ್ಲ ಕಟಿಂಗ್ ಮಾಡಿದ್ವಿ ಇಷ್ಟೊತ್ತು. ಆಲ್ರೆಡಿ ನಮ್ಮ ಅಣ್ಣವರು ಲಾಸ್ಟ್ ವೀಕ್ ಬಂದು ಈ ಕಡೆ ಒಂದಷ್ಟು ಪಾರ್ಟ್ ಆಫ್ ಜಾಗ ಕಟ್ ಮಾಡಿದ್ರು. ಮತ್ತು ಈ ಕಡೆ ಹಿಂದೆ ನೋಡ್ತೀರಲ್ಲ, ಈ ಲೈನ್ ಒಂದು ಲೈನ್ ಕವರ್ ಮಾಡಿದ್ರು ಕಟ್ಟಿಂಗ್ ಎಲ್ಲ. ಇವತ್ತು 4 ಲೈನ್ ಕವರ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದಾರೆ ನೋಡಿ, ಅಲ್ಲಿ ಕಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಕಟಿಂಗ್ ಮಿಷಿನ್ ಬಂದು ಇಂಜಿನ್ನು, ಪೆಟ್ರೋಲ್ ಇಂಜಿನ್ನು. ಸೊ ಬೆಳಗ್ಗೆ 5 o'clock ಬಂದ್ವಿ. 5 yeah not 5, 5 o'clock ಎದ್ದಿದ್ದು, 6 7 o'clock ಬಂದಿದ್ದು ನಾವಿಲ್ಲಿಗೆ, ಎಕ್ಸಾಕ್ಟ್ 7 o'clock. ಇದು ಅವ್ರ ಮನೆಯಿಂದ ಒಂದು ಎಕ್ಸಾಕ್ಟ್ 10 ಕಿಲೋಮೀಟರ್ಸ್ ಇದೆ ಜಾಗ. ಸೊ ಇಲ್ಲಿ ಸುತ್ತಮುತ್ತ ಇರೋ ಜಾಗ ಫುಲ್ಲು ಜಾಸ್ತಿ ಆ ಕಡೆ ಡೆವಲಪ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ನೀರು ಬಿಟ್ಟಿದ್ದಾರೆ, ಬೋರ್ವೆಲ್ ಹಾಕ್ಸಿದ್ದಾರೆ. ಸೊ ಇಲ್ಲಿ ನೀರೆಲ್ಲ ಡ್ರಿಪ್ಪಿಂಗ್ ಲೈನ್ ಪ್ರೊವೈಡ್ ಮಾಡಿದ್ದೀವಿ ಎಲ್ಲ ಪ್ಲ್ಯಾಂಟ್ಸ್ಗೂ. ನೋಡ್ತಾ ಇರ್ಬೋದು, ಇದೇ ನೀರು ಬಂದಿತ್ತು, ಇಲ್ಲೇ ಮೋಟರ್ ಆನ್ ಮಾಡಿದ್ದು. ಈ ಥರ ಮೋಟರ್ ಸಿಸ್ಟಮ್ಸ್ ಹಾಕಿದ್ದೀವಿ. ಸೊ ಡ್ರಿಪ್ಪಿಂಗ್ ಎಲ್ಲ ಅರ್ಧ, ಒಂದೊಂದು ಪ್ಲ್ಯಾಂಟ್ಗೂ ಮೂರು ಮೂರು ಡ್ರಿಪ್ಪರ್ ಕೊಟ್ಟಿದ್ದೀವಿ. ನೋಡಿ ನೋಡಿ, ಡ್ರಿಪ್ಪಿಂಗ್ ಲೈನ್ ಇದು. ಈ ಥರ ಎಲ್ಲದಕ್ಕೂ ಕೊಟ್ಟಿದ್ದೀವಿ, ಎಲ್ಲ ಪ್ಲ್ಯಾಂಟ್ಗೂ ಕೊಟ್ಟಿದ್ದೀವಿ. ನೋಡ್ತಾ ಇರ್ಬೋದು, ಡ್ರಿಪ್ ಆಗ್ತಾ ಇದೆ ಇಲ್ಲಿ, ನೋಡಿದ್ರಲ್ಲ. This is sandalwood guys. ಈ ಥರ ಮತ್ತೆ ಸಿಲ್ವರ್ ಇದೆ, ಸಿಲ್ವರ್ ಹಾಕಿದ್ದೀವಿ ಅದ್ರ ಜೊತೆಗೆ. ಸಿಲ್ವರ್ ಒಂದು 4 ಫೀಟ್ ಆಗಿದೆ. ಇನ್ನು ಇದೆಲ್ಲ ಸ್ಯಾಂಡಲ್ವುಡ್ ಎಲ್ಲ 3 ಫೀಟ್ ಬಂದಿದ್ದಾವೆ ಗಿಡಗಳು. ನೋಡಿ, ಇದೆಲ್ಲ ಲಾಸ್ಟ್ ಟೈಮ್ ಬಂದಾಗ ಕಟ್ ಮಾಡಿ ವೇಸ್ಟ್ ಹಾಕಿರೋದು. ನಾನು ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಂದ್ರೆ ನೋಡಿ, ಪೊಮೊಗ್ರಾನೇಟ್ ಹಾಕಿದ್ದಾರೆ, ಪೊಮೊಗ್ರಾನೇಟು, ಸೀತಾಫಲ ಇವೆಲ್ಲ ಹಾಕಿದ್ದಾರೆ. ಮತ್ತು ತೆಂಗು ಹಾಕಿದ್ದಾರೆ, ತೆಂಗಿನ ಮರನೂ ಹಾಕಿದ್ದಾರೆ. ಮೈಸೂರಿಗೆ ನಿನ್ನೆ ಮಧ್ಯಾಹ್ನ ಬಂದಿದ್ದು. ಸೊ ನಿನ್ನೆನೇ ಬರಬೇಕಾಗಿತ್ತು, ನಾನು ಬಂದಿದ್ದು ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀವಿ. ನಾನು ಬೇಗ ಬಂದಿದ್ರೆ ಇನ್ನೂ ಸ್ವಲ್ಪ ಆಗಿರೋದು ಜಾಸ್ತಿ. ಒಬ್ಬರಿಂದ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅದು. ಅಂದರೆ ಈಗ ಅದನ್ನು ವೇರ್ ಮಾಡಬೇಕು, ಅದಕ್ಕೋಸ್ಕರ ಒಂದು ಬೆಲ್ಟ್ ಕೊಟ್ಟಿದ್ದಾರೆ, ವೇರ್ ಮಾಡಿಕೊಂಡು ಅದನ್ನು ಯೂಸ್ ಮಾಡಬೇಕು. ಬೆಳಗ್ಗೆ ಬಂದು ಸ್ವಲ್ಪ ತಿಂಡಿ ತಿಂದಿರಲಿಲ್ಲ, ಇಲ್ಲಿ ಬಂದು ಇದನ್ನು ತಿನ್ಕೊಂಡ್ವಿ, ಆ್ಯಪಲ್ಲು ಮತ್ತು ಬಾಳೆಹಣ್ಣು ಎಲ್ಲ ತಂದಿದ್ವಿ, ಹಣ್ಣುಗಳು, ಅದನ್ನು ತಿಂದ್ವಿ. ನೀರು ಕಡಿಮೆ ಆಗಿದೆ ಅನಿಸ್ತಿದೆ. ಸೊ ಆ ಟೈಮಲ್ಲಿ ನಾವು ನೋಡ್ಕೊಂಡಿಲ್ಲ ಡ್ಯಾಮೇಜ್ನ, ಈ ಡ್ಯಾಮೇಜ್ ಆಗಿತ್ತು, ಒಂದೆರಡು ಕಡೆ ಆಯಿತು. ಸೊ ಟೇಪ್ ಹಾಕಿದ್ವಿ, ಆದರೂ ಪ್ರಾಬ್ಲಮ್ ಇದೆ, ಇರಲಿ ಅಂತ ಸುಮ್ಮನಾದ್ವಿ. ಮತ್ತು ಈ ಪಾರ್ಥೇನಿಯಂ ಗಿಡ ಇವಂತೂ ಹೆವಿ ಟಫ್ ಆಗಲ್ಲ, ಸೊ ಕೈಯಲ್ಲೇ ಕಟ್ ಮಾಡಬೇಕು. ಏನಣ್ಣ? ಹೌದಾ? ಕಾಪಿ ರೈಟ್ಸ್ ಏನಾರು ಬರುತ್ತಾ ಈ ಸಾಂಗ್ಗೆ? ಇಲ್ಲ ಅಲ್ಲ, ಏನಪ್ಪ ಗೊತ್ತಿಲ್ಲ. ಸಾಂಗ್ ಕಾಪಿ ರೈಟ್ಸ್ ಲಾಸ್ಟ್ ಟೈಮ್ ಹಾಕಿದ್ದಾಗ ಸಾಂಗು ಒಂದು ಡ್ರೀಮ್ಸ್ ಅಂತ ಅದೊಂದು ಸಾಂಗ್ ಮಾತ್ರ ಕಾಪಿ ರೈಟ್ಸ್ ಬಂದಿತ್ತು.
ನೋಡೋಣ, ಈ ಸತಿ ಚೆಕ್ ಮಾಡಿ ಹಾಕ್ತೀನಿ. ಚೆಕ್ ಮಾಡಿದೆ, NCS ಅಂತ ಯಾವುದೋ ಯೂಟ್ಯೂಬ್ ಚಾನೆಲ್ ಇದೆ, ಅವ್ರದ್ದು ಒಂದಷ್ಟು ಸಾಂಗ್ಸ್ ಇದ್ದಾವೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ಕಾಪಿರೈಟ್ಸ್ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದ್ರದ್ದು ಸ್ವಲ್ಪ ಕಾಪಿ ಮಾಡ್ತೀನಿ. ಸ್ವಲ್ಪ ಚಿಕ್ಕದಿದೆ ಸ್ಯಾಂಡಲ್ವುಡ್ಡು. ಕಟ್ಟಿಂಗ್ ಆಯಿತು. ನೋಡ್ತಾ ಇದ್ದೀರಾ, ಕಾಂಪೌಂಡ್ ಎಲ್ಲ ಹಾಕ್ಸಿದ್ದಾರೆ. ಆಚೆ ತೋರಿಸಿ. ಇಲ್ಲ, ಆಫ್ ಮಾಡಿಲ್ಲ ನಾನೇನು. ಓಡ್ತಾ ಇಲ್ಲ ಅನಿಸುತ್ತೆ, ಸೌಂಡ್ ಏನಿಲ್ವಲ್ಲ. ಇದು ಸ್ಟಾರ್ಟ್ ಮಾಡೋದು. ಆಫ್ ಮಾಡಿಲ್ಲ ನಾನು. ಯಾವಾಗ ಏನಪ್ಪ. ನೋಡಿ, ಈ ಥರ ಡ್ರಿಪ್ಪಿಂಗ್ ಲೈನ್ ಪ್ರೊವೈಡ್ ಮಾಡಿದ್ದೀವಿ. ಇನ್ನೇನಿಲ್ಲ, ಇದು ಆಚೆ ತೋರಿಸ್ತೀನಿ ಅನ್ನಲ್ಲ, ಆಚೆ ಈ ಥರ ಇದೆ. ಫುಲ್ ಲ್ಯಾಂಡ್ ಇದೆ. ಸೊ ಗೈಸ್, ಇನ್ನೊಂದು ಹೇಳ್ಬೇಕಿತ್ತು. ಲಾಸ್ಟ್ ಟೈಮ್ ವ್ಲಾಗಲ್ಲಿ ಆ ಎಪಿಸೋಡ್ 2 ಇನ್ನೂ ರೆಡಿ ಆಗ್ತಾಯಿದೆ ಇವಾಗ. ಆಲ್ರೆಡಿ ಆಗಿದೆ, ಆಲ್ಮೋಸ್ಟ್ ಅರ್ಧಕ್ಕರ್ಧ ಎಡಿಟ್ ಮಾಡಿದ್ದೀನಿ. ಆಡಿಯೋ ಒಂದು ಪ್ರಾಬ್ಲಮ್ ಇದೆಯಲ್ಲ, ಅದೊಂದು ಹಾಕಬೇಕು. ಸೊ ಇವತ್ತು ಒಂದಿನ ಲೇಟ್ ಆಗೋಗಿದೆ. ಇವತ್ತು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆಗುತ್ತೆ, ಆಲ್ಮೋಸ್ಟ್ ಆಗುತ್ತೆ. ಸೊ ಲಾಸ್ಟ್ ಟೈಮು ಎಲ್ಲ ಚೆನ್ನಾಗಿ ಫೀಡ್ಬ್ಯಾಕ್ಸ್ ಕೊಟ್ರಿ, thank you so much for the feedbacks. ಹಿಂಗೆ ಕಮೆಂಟ್ ಮಾಡಿ, ಏನೇ ತಪ್ಪಿದ್ರು ಹೇಳಿ. ಸೊ ನಾನು ಅದನ್ನು ರೆಕ್ಟಿಫೈ ಮಾಡ್ಕೋತೀನಿ. ಸೊ ಇನ್ನೂ ಕಂಟೆಂಟ್ಸ್ ಬರೋದಿದೆ, ನಿಮ್ಮ ಸಪೋರ್ಟ್ ಹೀಗೆ ಇರಬೇಕಂತ ಕೇಳಿ. ನೋಡಿ, ಈ ಥರ ಕಳೆ ಎಲ್ಲ ಈ ಥರದೇ ಬರೀ ಹೂವುಗಳು, ಈ ಥರ ಹೂವುಗಳು ಬೆಳೆದಿದ್ದಾವೆ. ಇದು ಬಾಟಮಿಂದ ಸಖತ್ ತಿಕ್ಕಾಗಿದೆ, ದಪ್ಪ ಇದೆ. ಅದನ್ನು ಕಟಿಂಗ್ ಮಿಷಿನಲ್ಲಿ ಕಟ್ ಮಾಡೋಕ್ಕಾಗಲ್ಲ, ಹೆವಿ ಇದೆ. ಈ ಕಾಂಗ್ರೆಸ್ ಅಂದ್ನಲ್ಲ, ಪಾರ್ಥೇನಿಯಂ ಗಿಡ, ಅದು ಕೂಡ ತುಂಬ ಟಫ್ ಇದೆ. ಮತ್ತು ನಾನು ಬೇರೆ ಈ ಥರ ಸ್ಲೈಡರ್ಸ್ ಹಾಕೋ ಬಂದಿದ್ನಲ್ಲ, ಇಲ್ಲಿ ಸಖತ್ ಮುಳ್ಳಿದ್ದಾವೆ, ಹೆವಿ ಮುಳ್ಳು, ನಡೆಯೋಕ್ಕೆ ಆಗ್ತಿಲ್ಲ. ಹೂ ಮೊಲ ಗೈಸ್, ಅಣ್ಣ ಮೊಲ ಹೋಯ್ತು ಹೋಯ್ತು. ಹ್ಞೂ, ಇಷ್ಟು ದಪ್ಪ ಮೊಲ, ಬ್ರೌನ್ ಕಲರು. ನೋಡಿದ್ರಲ್ಲ ಗೈಸ್ ಮೊಲ. ಹಾಂ ನೋಡಿ, ಇದೆ ಮುಳ್ಳು ನೋಡಿ, ಈ ಥರ ಮುಳ್ಳು ಗೈಸ್. ಕಾಲಿಗೆ ಚುಚ್ಕೊಂಡ್ರೆ ಸಾಕು, ಸರಿಯಾಗಿ ಚುಚ್ಚುತ್ತೆ ಮಾತ್ರ. ಮೊಲ ನೋಡಿದ್ರಲ್ಲ, ತುಂಬ ಬಿಲ ತೋಡಿಕ್ಕಿದಾವೆ ಇಲ್ಲೆಲ್ಲ ಗೈಸ್. ಎಷ್ಟು ತೋಡಿದಾವಂದ್ರೆ ತೋಡಿಕ್ಕಿದಾವೆ. ಅವು ನೋಡಿ, ಚುಚ್ತು ಚುಚ್ತು ಗೈಸ್. ನೋಡಿ ಹೆಂಗಿದೆ ಗಿಡ.
ಇಲ್ಲಿ. ಹಾ, ನಾನು ಇಲ್ಲಿದ್ದೀನಿ, ಇಷ್ಟು ಹತ್ರ ಬಂದ್ಮೇಲೆ ಓಡೋಯ್ತೈತೆ ಅದು. ಥಕ್ ಅಂತ ಏನು ಎಗರ್ತಾ ಇದೆ. ಅಲ್ಲಿ ನೀವು ಕಲ್ಲು ಹಾಕಿದ್ರಲ್ಲ ಆವಾಗಲೇ ಕಾರ್ ತೆಗಿವಾಗ ಹಾಕುವಾಗ, ಅದಕ್ಕೆ ಅಲ್ಲಿ ಸ್ಟಾಪ್ ಆಯಿತು. ಮತ್ತೆ ಹೋಗಿ ಮತ್ತೆ ಓಡೋಯ್ತು ಮತ್ತೆ ಒಳಗೆ. ಅಯ್ಯೋ, ನಾವು ಇರಲ್ಲ ಅನ್ಕೊಂಡಿದ್ವಿ, ನೋಡ್ರೆ ಇದೆ. ಅಷ್ಟೊತ್ತಿಂದ ಇಲ್ಲೇ ಇದೆ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಇಲ್ಲೇ ಇದೆ ಅದು. ಅರ್ಧ ಆಗಿದೆ, ಇನ್ನು ಅರ್ಧ ಮಾಡ್ಬೇಕು ಕಟಿಂಗು. ಆದಷ್ಟು ಟ್ರೈ ಮಾಡ್ತೀವಿ. ಸೊ ನೋಡಿ, ಇನ್ನೊಂದು ಏನು ಮಾಡಬೇಕಂದ್ರೆ, ಈ ಸ್ಯಾಂಡಲ್ವುಡ್ ಇದಾವಲ್ಲ, ಇದು ಜಾಸ್ತಿ ಅದರ ರೂಟಿಂದನೇ ಇದನ್ನು ಫುಡ್ ಪ್ರೊಡ್ಯೂಸ್ ಮಾಡ್ಕೊಳ್ಳೋದು. ಸೊ ಇದ್ರ ಪಕ್ಕದಲ್ಲಿ ಏನೇನು ಗಿಡ ಇದೆ ಅದನ್ನು ಕಿತ್ತಾಕ್ಬಿಟ್ರೆ ನಾವು, ಅದು ಅಷ್ಟು ಬೆಳವಣಿಗೆ ಚೆನ್ನಾಗಿ ಬರೋಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಗಿಡ, ತುಂಬ ಸಾಫ್ಟ್ ಇದೆ ನೋಡಿ. ಅದು ಕ್ಲೀನಾಗೆಲ್ಲ ಬೇರಿಗೆಲ್ಲ ಅದ್ರ ಬೇರು ಬೇರೆ ಗಿಡಕ್ಕೆಲ್ಲ ಅಟ್ಯಾಚ್ ಆಗಿ ಬೀಳುತ್ತೆ. ಸೊ ಅದಕ್ಕೋಸ್ಕರ ಇದು ನೀಮ್ ಹಾಕಿರೋದು. ಹಾಗೆ ನೋಡ್ತಾ ಇರ್ಬೋದು, ಆ ಕಡೆ ಇದಿದೆ, ಏನಂತಾರೆ ಅದಕ್ಕೆ, ಜಾಕ್ ಫ್ರೂಟ್, ಹಳಸಿನಹಣ್ಣು ಮರ. ಅಲ್ಲೊಂದು ಸ್ವಲ್ಪ ನೆರಳಿದೆ, ಇನ್ನೆಲ್ಲೂ ಇಲ್ಲ ನೆರಳು. ನಾವಲ್ಲಿ ಕಾರೊಳಗಡೆ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ವಿ ಆವಾಗಲೇ, ಕಾರಲ್ಲಿ ಬಂದಿದ್ವಿ. ಸೊ ಈ ಕಡೆ ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇರ್ಬೋದು, ಇದೇ ಮೈಸೂರು. ಆ ಕಡೆ ಕಾಣ್ತಿದೆಯಲ್ಲ ಅಲ್ಲೆಲ್ಲ. ನೈಟ್ ಟೈಮ್ ಬಂದರೆ ಕ್ಲೀನಾಗಿ ಇದು ಕಾಣಿಸುತ್ತೆ, ಲೈಟೆಲ್ಲ ಕ್ಲೀನಾಗಿ ಕಾಣಿಸುತ್ತೆ. ಅದು ನೆಕ್ಸ್ಟು ಈ ಕಡೆ ಜಾಸ್ತಿ ಇದೇ ಇರೋದು, ಸೈಟ್ ಲ್ಯಾಂಡೇ ಜಾಸ್ತಿ ಇರೋದು, ಔಟ್ಸ್ಕರ್ಟ್ಸ್ ಅಲ್ವಾ. ಸೊ ಎಲ್ಲ ಡೆವಲಪರ್ಸು ಇದು ಮಾಡ್ತಿದ್ದಾರೆ, ಅವ್ರು ಲೇಔಟ್ಸ್ ಟೈಪ್ ಮಾಡ್ತಿದ್ದಾರೆ ಎಲ್ಲ ಕಡೆ. ಒಂದೊಂದು ಒಂದೊಂದು ಚೆನ್ನಾಗಿದ್ದಾವೆ. ಇವಾಗ ಎಲ್ಲ ಆಲ್ಮೋಸ್ಟ್ ಎಷ್ಟೊಂದು ಏನು ಡೆವಲಪರ್ಸ್ ಎಲ್ಲ ಇದು ಮಾಡ್ತಿದ್ದಾರೆ, ಏನಂತಾರೆ, ಫುಲ್ ಎಲೆಕ್ಟ್ರಿಸಿಟಿ ಅಂತೆ, ನೀರಂತೆ, ಎಲ್ಲ ಫೆಸಿಲಿಟೀಸು ಪ್ರೊವೈಡ್ ಮಾಡ್ತಿದ್ದಾರೆ. ಲಕ್ಸುರಿ ಈ ಇದೆಲ್ಲ ಆಲ್ರೆಡಿ ರೋಡೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಕಡೆ ಹಿಂದ್ಗಡೆನೂ ಅಷ್ಟೇ ಕಾಂಪೌಂಡೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ ಎಷ್ಟು ದಪ್ಪ ಇದೆ ಇದು. ದೊಡ್ಡ ದೊಡ್ಡ ಎಲೆಗಳು, ಟೀಕ್ದು ದೊಡ್ಡ ದೊಡ್ಡ ಎಲೆ. ಆ ಕಡೆ ಕಾಣ್ತಿದೆಯಲ್ಲ ತೆಂಗು, ತೆಂಗಿನ ಗಿಡ. ಚುಚ್ಕೋತು ಗುರು ಅಪ್ಪ, ಒಂದೊಂದು ಸ್ಟೆಪ್ಗೂ ಚುಚ್ಕೋತಾ ಇದೆ. ಮುಳ್ಳು ಹೆವಿ ಇರೋದು.
ಹೆವಿ ಮುಳ್ಳಿದೆ. ಡ್ರಿಪ್ಪಿಂಗ್ ಲೈನಿಂಗ್ ಎಷ್ಟು ಯೂಸ್ ಇದೆ. ಈಗ ಲಾಸ್ಟ್ ಟೈಮ್ ಅಷ್ಟು ಡ್ರಿಪ್ಪಿಂಗ್ ಎಲ್ಲ ಮಾಡಿರಲಿಲ್ಲ. ಪ್ರತಿಯೊಂದು ಗಿಡಕ್ಕೂ ನಾವೇ ನೀರು ಹಾಕ್ಬೇಕಾಗಿತ್ತು. ಗಲೀಜಾಗುತ್ತೆ ಅಣ್ಣ ಸೀಟು. ಸಾಕು ಅಂತ ಪ್ಯಾಕಪ್ ಮಾಡ್ತಾಯಿದ್ದೀವಿ. ಸೊ ಗೈಸ್, ಅದು ಹೇಳಿ ಮರ್ತೋಗಿತ್ತಲ್ಲ, ಈ ಗಿಡ ಹೆಸರು ಬೀಟೆ ಅಂತ. ಇದು ಮರ ಬೀಟೆ ಮರ. ಎಲ್ಲ ಕಾಡು ಮರಗಳು ಗೈಸ್. ಇದಕ್ಕೆ ಎಷ್ಟೊಂದು ಕೇರ್ ಮಾಡಂಗೆ ಬೇಡ, ಬಟ್ ಆದರೂ ಇಲ್ಲಿ ಬೆಳೀತಾರೋ ಗಿಡಗಳು ಎಲ್ಲ ಚೆನ್ನಾಗಿಲ್ದಿರೋ ಗಿಡಗಳು.
ಬರೀ ಟೀಕ್ ಹಾಕಿದ್ದಾರೆ. ಟೀಕ್ಗಳು ಸೈಜಿಗೆ ಬರೋದಿಲ್ಲ, ಎತ್ತರಕ್ಕೆ ಹೋದ್ರು ಅಷ್ಟೇ. ಕೆಳಗಡೆ ಏನೂ ಬೆಳೆಯಲ್ಲ. ಆ ಎಲೆಗಳು ನೋಡು,
ಬರೀ ಎಲೆಗಳೇ ಬಿದ್ದಾವೆ, ಎಲ್ಲ ಸಣ್ಣಕ್ಕಾವೆ.
ಏನೂ ಬೆಳೆಯಲ್ಲ. Starts from 33 lakhs ಇಲ್ಲಿ.
33 lakhs. ಹಾಂ ಹಾಂ
33 ಲಕ್ಷದಿಂದ ಸ್ಟಾರ್ಟ್ 2030
ಹಾಂ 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 ಹಾಂ
ಅಂದರೆ ಇನ್ನು ಎಷ್ಟು ಪ್ರೈಸ್ ಇರಬೇಡ ಇಲ್ಲಿ.
ಹೌದು.
ಇಲ್ಲಿಂದ ಹಾರ್ಡ್ಲಿ ನಮ್ಮ ಜಮೀನಿಗೆ ಒಂದು 3-4 ಕಿಲೋಮೀಟರ್. ಹಿಂಗೆ ಸ್ಟ್ರೈಟ್ ಹೋದರೆ ಇನ್ನೂ ಹತ್ರ.
ಹ್ಞೂ.